ಯಾರು ವಿದ್ಯಾವಂತಿದ್ದೀರಿ, ಪೇಪರ್ ಬಂದ್ರೆ ಫ್ರಂಟ್ ಪೇಜ್ ಅಲ್ಲೇ ಅಡ್ವರ್ಟೈಸ್ ಇರುತ್ತೆ. ಅದಕ್ಕೆ ದುಡ್ಡು ಕೊಟ್ಟರೆ ಪೇಪರ್ ಅಲ್ಲಿ ಹಾಕೋದು. ಫಸ್ಟ್ ಪೇಜ್ ಏನಾಗ್ತಾರೆ, ಪೂರ್ತಿ ದುಡ್ಡು ಕೊಟ್ರೆ ಹಾಕೋದು. ನಮ್ಗೆ 100 ರೂಪಾಯಿ ಕೊಟ್ಬಿಟ್ಟು 1000 ರೂಪಾಯಿ ಅಡ್ವರ್ಟೈಸ್ ಖರ್ಚು ಮಾಡ್ತಾರೆ, ನಾವು ಇಷ್ಟು ಮಾಡಿದೀವಿ ಅಂತ. ಇದು ಮಾಡಿರ್ತಕ್ಕಂಥದ್ದೆಲ್ಲ ನಮ್ ದುಡ್ಡೇ, ನಮ್ಮ ತಾಯಂದ್ರೆ ಗೊತ್ತಿದೆ ಬಹಳಷ್ಟು. ಇವತ್ತು ಏನು ಮೊದಲು ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮಾಡಿದ್ದು, ಒಂದು ಮನೇಲಿ ಹೆಣ್ಣು ಮಗು ಹುಟ್ಟಿದ್ರೆ 1 ಲಕ್ಷ ರೂಪಾಯಿ ಬಾಂಡ್ ಕೊಡ್ತಾ ಇದ್ರು. ಈಗ ಒಂದು ವರ್ಷದಿಂದ ಅದನ್ನೇ ಕ್ಯಾನ್ಸಲ್ ಮಾಡಿದ್ರು. ಕೊಡ್ತಾ ಇದ್ದಾರಾ? ಯಾರಿಗಾದ್ರೂ ಬಂದಿದ್ಯಾ? ಬಂದಿಲ್ಲ. ಆ ದುಡ್ಡನ್ನೇ ತೆಗೆದೇ ಇಲ್ಲಿ ನಿಮ್ಗೆ 2000 ಅಂತ ಕೊಡ್ತಾರೆ. ಅದಾದ್ಮೇಲೆ ಇವಾಗ ಅವಾಗ ಹೇಳ್ತಾ ಇದ್ರು ವಿದ್ಯಾನಿಧಿ ಅಂತ, ಅದು ಹಣ ಎಷ್ಟು ಅಂತ ಹೇಳಿಲ್ಲ. ಏನು ಓದ್ತಾ ಇರ್ತಂತ ಮಕ್ಕಳಿಗೆ ಎಲ್ರಿಗೂ, ಅದು ಹೆಣ್ಮಕ್ಳು ಗಂಡು ಮಕ್ಳಿಗೆ ಎಲ್ರಿಗೂ ಸೇರಿ 60,000, 40,000, 85,000, 1 ಲಕ್ಷ ಈ ತರ ಕೊಡ್ತಾ ಇದ್ರು. ಅದನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಆ ದುಡ್ಡನ್ನು ತೆಗೆದು ನಮ್ಗೆ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಹಲವಾರು ಯೋಜನೆಗಳು ಇವಾಗ ಹೇಳ್ತಾರೆ, ಕರೆಂಟ್ ಇಂದ ಹಿಡಿದು ಪ್ರತಿಯೊಂದು. ಇವತ್ತು ನೀವು ಒಂದು ರೇಷನ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಬಾಂಡ್ ಪೇಪರ್ಗೆ 20 ರೂಪಾಯಿ ಕೊಡ್ತಾ ಇದ್ರು. ಇವತ್ತು ಆ ಬಾಂಡ್ ಪೇಪರ್ 100 ರೂಪಾಯಿ ಆಗಿದೆ. ಒಂದು 5,000 ಆಗಿದೆ. ಪ್ರತಿಯೊಂದನ್ನು ಹೆಚ್ಚಿಗೆ ಮಾಡಿ ಅದ್ರ ಜೊತೆಗೆ 1 ಲಕ್ಷ, 1.5 ಲಕ್ಷ ಕೋಟಿ ಸಾಲ ಮಾಡಿ ಇವತ್ತು ನಮಗೆ ಗ್ಯಾರಂಟಿ ಕೊಡ್ತಾರೆ. ಇದೆಲ್ಲ ನಮ್ಮ ತಲೆ ಮೇಲೆ ಬರ್ತಾ ಇರ್ತಕ್ಕಂಥದ್ದು. ಏನು ದುಡ್ಡು ಬರ್ತದೆ, ನಮ್ಮ ದುಡ್ಡನ್ನ ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದರಿಂದ ಏನು ನೀವೆಲ್ಲ ಕಾಯ್ತಾ ಇದ್ದೀರಿ. ನಮ್ಮ ಶಾಸಕರು ಈಗಾಗಲೇ ನಮ್ಮ ತಾಲೂಕು ಕ್ಲಾಸಲ್ಲಿ ಟರ್ನ್ ಆಗಿದ್ದಾರೆ, ಫೋನ್ ಮಾಡೋದು. ನಾನೀಗ ಅದನ್ನ ಮಾತಾಡ್ತಾ ಶ್ರೀನಿವಾಸ ರೆಡ್ಡಿ ಕರೆದ್ಬಿಟ್ರು. ಇದೆಲ್ಲ ಕೇವಲ ಒಂದು 5 ನಿಮಿಷದಲ್ಲಿ ಶಾಸಕರು ಬರ್ತಾ ಇದ್ದಾರೆ. ಇವತ್ತು ತಾವೆಲ್ಲ ಇಲ್ಲಿ ಏನ್ ಸೇರಿರ್ತೀರಿ, ನಮ್ಮ ಭವಿಷ್ಯ, ನಮ್ಮ ಮಕ್ಕಳ, ನಾವೇ ನಮ್ಮದೆಲ್ಲ ಮುಗಿದಿದೆ. ಮುಂದೆ ಮುಂದೆ ಇನ್ನು ಮುಂದೆ ಇರ್ತಕ್ಕಂಥದ್ದು ನಮ್ಮ ಮಕ್ಕಳ ಭವಿಷ್ಯ. ಮಕ್ಕಳ ಭವಿಷ್ಯದ ಮೇಲೆ ಕಲ್ಲಾಕಕ್ಕಂತ ಕೆಲಸ ನಾವು ಮಾಡಬಾರ್ದು. ನಿಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಈ ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿನಲ್ಲಿ ಇತ್ತು, ಇವತ್ತು ಎಲ್ಲಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ತಿಳ್ಕೊಬೇಕಾಗಿದೆ. ಏನು ನರೇಂದ್ರ ಮೋದಿ ಅವರಿದ್ದಾರೆ, ದೇವೇಗೌಡರಾಗ್ಬೋದು, ಕುಮಾರಸ್ವಾಮಿ ಅವರಾಗ್ಬೋದು, ಯಡಿಯೂರಪ್ಪನವರಾಗ್ಬೋದು, ಇವೆಲ್ಲ ನಮ್ಮ ಹಳ್ಳಿ ಗಾಡಿನ ಜನರ ಬಗ್ಗೆ ಎಷ್ಟೊಂದು ಸುದೀರ್ಘವಾಗಿ ಚಿಂತನೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಈ 4 ಯೋಜನೆಗಳನ್ನು ಹೇಳ್ತೀವಿ. ಇವತ್ತು ಕಾಂಗ್ರೆಸ್ ಇಷ್ಟೆಲ್ಲ ಹೇಳ್ತಾರೆ, 60 ವರ್ಷಗಳಲ್ಲಿ ಯಾವತ್ತೂ ಅವ್ರು ಯೋಚನೆ ಮಾಡಿರ್ಲಿಲ್ಲ. ನಿರ್ಮಲ ಭಾರತ ಅಂತ ಪ್ರಧಾನಮಂತ್ರಿ ಅವರು ಬಂದ ತಕ್ಷಣ ನಿರ್ಮಲ ಭಾರತ ಅಂತ ಯೋಜನೆ ಪ್ರಾರಂಭ ಮಾಡಿದ್ರು. ಏನದು ನಿರ್ಮಲ ಭಾರತ ಅಂತಂದ್ರೆ, ಇವತ್ತು ಅಡ್ವರ್ಟೈಸ್ ಕೊಡ್ತಾ ಇದ್ರಲ್ಲ ಚೆಂಬು, ಆ ಚೆಂಬನ್ನು ನಾವು ತಗೊಂಡು ಹೋಗ್ತಾ ಇದ್ವಿ. ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನಾವೆಲ್ಲರೂ ತಗೊಂಡು ಆಚೆ ಹೋಗ್ತಾ ಇದ್ವಿ. ಅದು ಹೋಗೋದ್ ಬೇಡ, ನಮ್ಮ ಹೆಣ್ಮಕ್ಳು ಗೌರವದಿಂದ ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪ್ರತಿ ಮನೆಗೂ ಒಂದು ಶೌಚಾಲಯ, ಒಂದು ಲೆಟ್ರಿನ್ ನಿರ್ಮಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿರ್ಮಲ ಭಾರತ ಯೋಜನೆ ತಗೊಂಡ್ಬಂದ್ರು. ಅದಾದ ನಂತರ ಈಗ ಏನ್ ನಿಮ್ಮೆಲ್ಲ ನಿಮ್ಮ ಹಳ್ಳಿಗಳಲ್ಲಿ ಬಹಳಷ್ಟು ಹಳ್ಳಿಗಳಲ್ಲಿ ಈಗಾಗಲೇ ಸಿಮೆಂಟ್ ರಸ್ತೆಗಳೆಲ್ಲ ಕಟ್ ಮಾಡಿ ನಲ್ಲಿ ಫಿಟ್ ಮಾಡ್ತಾ ಇರ್ತಾರೆ. ಇದನ್ನ ತಗೊಂಡ್ಬಂದಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರೇ. ಮೊದಲು ನೋಡ್ತಾ ಇದ್ವಿ, ಪುರಸಭೆಯಲ್ಲಿ ಟೌನ್ಗಳಲ್ಲಿ ಹೋದ್ರೆ ಏನು ಕಸವನ್ನ ಗಾಡಿಗಳಲ್ಲಿ ಹೊಡೆದು ಟೆಂಪೋಗಳಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ಹೊಡಿತಾ ಇದ್ರು. ಇವತ್ತು ಅದು ಪಂಚಾಯತಿ ಪ್ರತಿ ಹಳ್ಳಿಗೂ ಆ ಒಂದು ಸ್ವಚ್ಛ ಗಾಡಿ, ಸ್ವಚ್ಛ ಭಾರತ ಯೋಜನೆಯಲ್ಲಿ ಗಾಡಿ ತಗೊಂಡ್ ಬರ್ತಾರೆ. ಕಾರಣ ಏನಂತಂದ್ರೆ, ನಾವ್ ಏನೇ ಕೊಟ್ಟರು ಮನುಷ್ಯ ಆರೋಗ್ಯವಾಗಿದ್ರೇನೆ ಯಾವ್ದು ಕೊಟ್ಟರು ತಗೊಳಕ್ಕಾಗೋದು, ಬಿಡೋಕ್ಕಾಗೋದು. ಇವತ್ತು ಇಲ್ಲಿರ್ತಕ್ಕಂಥವ್ರು ಎಲ್ಲ ಎಷ್ಟು ಜನ ಇದ್ರು ಅಷ್ಟು ಜನ ಹೆಣ್ಮಕ್ಳಿಗೂ ಖಾತೆ ಇದೆ. ಜನಧನ್ ಖಾತೆ ಪ್ರಾರಂಭ ಓಪನ್ ಮಾಡಿದವ್ರು ಯಾರು? ಯಾರು ಮಾಡಿದ್ದು? ಮೋದಿ ಬಂದ್ಮೇಲೆ ಕೊಟ್ಟಿದ್ದು. ಇವತ್ತಿಲ್ಲ ಅಂತಂದ್ರೆ ನೀವು ಏನವರು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋದಿ ಕೊಡ್ತಾ ಇರ್ತಕ್ಕಂಥ 5 ಕೆಜಿ ಕೊಟ್ಬಿಟ್ಟು 5 ಕೆಜಿ ದುಡ್ಡು ಕೊಡ್ತಾ ಇದ್ದಾರೆ. ಆ ದುಡ್ಡು ನಿಮ್ಗೆ ಹಾಕ್ಬೇಕಂದ್ರೆ ಇನ್ನು ಒಂದು 10 ವರ್ಷ ಹಾಕ್ಬೇಕಾಗಿತ್ತು. ಅವ್ರ ಅಕೌಂಟ್ಗೆಲ್ಲ ಮಾಡಿಸಿ ಮಾಡ್ಬೇಕಾದ್ರೆ. ಆದ್ರೆ ಮೋದಿ ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ದಕ್ಕೋಸ್ಕರ ಇವತ್ತು ನಿಮ್ಗೆ ಅಕೌಂಟ್ ನೇರವಾಗಿ ದುಡ್ಡು ಕೊಡ್ತಾ ಇದ್ದೀವಿ. ಅದನ್ನು ಮಾಡ್ತಕ್ಕಂಥ ಮೋದಿ ಅವರು. ಈ ತರ ಹೇಳ್ತಾ ಹೋದ್ರೆ ಬಹಳಷ್ಟು ಯೋಜನೆಗಳಿದೆ. ಇವತ್ತು ನಮ್ಮ ಅಲ್ಪಸಂಖ್ಯಾತರ ಬಂಧುಗಳು ಹೇಳ್ತೀನಿ, ಇವತ್ತು ಏನು ಮುದ್ರಾ ಯೋಜನೆ ಅಂತ ಮಾಡಿದ್ದಾರೆ, ಅದು ಬರೀ ಹಿಂದೂಗಳು ಮಾತ್ರ ತಗೊಳ್ತಾ ಇದ್ದಾರಾ? ವಿಶ್ವಕರ್ಮ ಯೋಜನೆ ಮಾಡಿದ್ದಾರೆ. ಎಷ್ಟು ಜನ ನಮ್ಮ ಅಲ್ಪಸಂಖ್ಯಾತರ ಬಂಧುಗಳು ಮುಸ್ಲಿಮ್ಸ್ ಇವಾಗ ಅದರಲ್ಲಿ ಫಲಾನುಭವಿಗಳಾಗ್ತಾ ಇದ್ದಾರೆ. ಯಾವುದೇ ಯೋಜನೆ ಮಾಡಿದೆ ಅದು ಯಾರಿಗೂ ಇಷ್ಟ. ಇವತ್ತು ನರೇಂದ್ರ ಮೋದಿ ಅವರು ಏನನ್ನು ಒಂದೊಂದು ಯೋಜನೆ ಮಾಡಿದ್ದಾರೆ, ಹೆಚ್ಚಿಗೆ ಮಹಿಳೆಯರ ಬಗ್ಗೆ ಅದನ್ನ ಆಸಕ್ತಿ ಇಟ್ಕೊಂಡು ಮಾಡಿದೆ. ಯಾಕಂತಂದ್ರೆ ಇವತ್ತಿನ ಒಂದು ಇದರಲ್ಲಿ ಹೆಣ್ಮಕ್ಳು ಬಹಳ ಒಂದು ಸಂಸಾರದ ಏಳಿಗೆಗೋಸ್ಕರ ಅವ್ರ ಪಾತ್ರ ಬಹಳ ಮುಖ್ಯ ಇದೆ ಅಂತ ಹೇಳ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಆಧಾರಿಸಿರ್ತಕ್ಕಂಥ ಹೆಚ್ಚಿನ ಯೋಜನೆಗಳನ್ನ ಇವತ್ತು ಮೋದಿ ಅವರು ಮಾಡ್ಕೊಂಡ್ ಬಂದಿದ್ದಾರೆ. ಅದು ನಿಜಾನು ನಿಜಾನೇ. ಇವತ್ತು ಗಂಡಸರಿಗಿಂತ ಜವಾಬ್ದಾರಿ ಇವತ್ತು ಯಾವುದೇ ಒಂದು ಕುಟುಂಬದಲ್ಲಿ ಹೆಣ್ಮಕ್ಳಿಗಿದೆ. ಯಾಕಂತಂದ್ರೆ ನಮ್ಮ ಮಗು ವಿದ್ಯಾಭ್ಯಾಸ ಆಗ್ಬೇಕು ಅನ್ನೋದು ತಂದೆಗಿಂತ ತಾಯಿಗೆ ಹೆಚ್ಚಿನ ಒಂದು ಆಸಕ್ತಿ ಇದೆ. ಆ ಒಂದು ಕಾರಣಕ್ಕೋಸ್ಕರ ಎಲ್ಲ ಮಾಡ್ಕೊಂಡ್ ಬರ್ತಾರೆ. ಆ ಒಂದು ಕಾರಣಕ್ಕೆ ಇವತ್ತು ಏನು 2 ದಿವಸ ಇನ್ನು ನಿಮ್ಮ ಮುಂದೆ ಇರ್ತಕ್ಕಂಥದ್ದು ಇದೆಲ್ಲ ಹೋಗಲಾಡಿಸಿ ನಮ್ಮ ಮಕ್ಕಳ ಭವಿಷ್ಯ ಒಳ್ಳೇದಾಗ್ಬೇಕಂತಂದ್ರೆ ಇವಾಗ ಹಲವಾರು ಜನ ಅವಾಗಿಂದ ಹೇಳ್ತಾ ಇದ್ರು, ಇಷ್ಟು ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ, ತಾಲೂಕ್ ಪಂಚಾಯತಿ ಚುನಾವಣೆ ಅಲ್ಲ, ವಿಧಾನಸಭೆ ಚುನಾವಣೆ ಅಲ್ಲ, ದೇಶದ ಚುನಾವಣೆ, ನಮ್ಮೆಲ್ಲರ ಭವಿಷ್ಯದ ಚುನಾವಣೆ. ಆ ಒಂದು ಕಾರಣಕ್ಕೋಸ್ಕರ ತಮ್ಮೆಲ್ಲರ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನು ಭತ್ತದ ಹೊರೆ ಹೊತ್ತ ರೈತ ಮಹಿಳೆಗೆ ನೀಡಿ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಶಾಸಕರು ಬರ್ತಾ ಇದ್ದಾರೆ.
ದಯವಿಟ್ಟು ಎಲ್ಲರೂ ಆಸೀನರಾಗಬೇಕಂತ ಹೇಳಿ.
ಬೇಡ ಬೇಡ.